ಅಜ್ಜಿಗೆ ಫ್ರೀ ಟಿಕೆಟ್, ಮೊಮ್ಮಗಳಿಗೂ ಫ್ರೀ ಟಿಕೆಟ್. ಆದ್ರೆ ನಾಲ್ಕು ಗಿಳಿಮರಿಗಳಿಗೆ ಬರೋಬ್ಬರಿ ನಾಲ್ನೂರ ನಲವತ್ನಾಲ್ಕು ರೂಪಾಯಿ ಟಿಕೆಟ್. ಬೆಂಗಳೂರಿಂದ ಮೈಸೂರಿಗೆ ಹೊರಟಿದ್ದ ಅಜ್ಜಿ ಮೊಮ್ಮಗಳು. ಈ ವೇಳೆ ನಾಲ್ಕು ಲವ್ ಬರ್ಡ್ಸ್ಗಳನ್ನ ಜೊತೆಯಲ್ಲಿ ಒಯ್ದ ಅಜ್ಜಿ ಮೊಮ್ಮಗಳು. ಇಬ್ಬರಿಗೆ ಫ್ರೀ ಟಿಕೆಟ್ ನೀಡಿ ಗಿಳಿಗಳಿಗೆ ಟಿಕೆಟ್ ನೀಡಿದ ನಿರ್ವಾಹಕ. ಒಂದು ಗಿಳಿಗೆ ನೂರ ಹನ್ನೊಂದು ರೂಪಾಯಿ, ನಾಲ್ಕಕ್ಕೆ ನಾಲ್ನೂರ ನಲವತ್ತ ನಾಲ್ಕು ರೂಪಾಯಿ ಟಿಕೆಟ್. ನಾಲ್ಕು ಮಕ್ಕಳೆಂದು ನಮೂದಿಸಿ ಟಿಕೆಟ್ ನೀಡಿದ ಕಂಡಕ್ಟರ್. ಟಿಕೆಟ್ ನೋಡಿ ಶಾಕ್ ಆದ ಅಜ್ಜಿ ಮೊಮ್ಮಗಳು. ಬಸ್ನಲ್ಲಿ ಪ್ರಯಾಣಿಸ್ತಾ ಇದ್ದಂತಹ ಸಂದರ್ಭದಲ್ಲಿ ಅಜ್ಜಿ ಹಾಗೆ ಮೊಮ್ಮಗಳಿಗೆ ಫ್ರೀ ಟಿಕೆಟ್ ನೀಡಿ ನಾಲ್ಕು ಗಿಳಿಮರಿಗಳಿಗೆ ಬರೋಬ್ಬರಿ ನಾಲ್ನೂರ ನಲವತ್ನಾಲ್ಕು ರೂಪಾಯಿ ಕಂಡಕ್ಟರ್ ಟಿಕೆಟ್ ನೀಡಿದಂತಹ ಘಟನೆ ಬೆಂಗಳೂರಿನಿಂದ ಮೈಸೂರಿಗೆ ತೆರಳುವಂತಹ ಕೆಎಸ್ಆರ್ಟಿಸಿ ಬಸ್ನಲ್ಲಿ ನಡೆದಿದೆ. ಬೆಂಗಳೂರಿನಿಂದ ಮೈಸೂರಿಗೆ ಅಜ್ಜಿ ಹಾಗೆ ಮೊಮ್ಮಗಳು ತಮ್ಮ ಜೊತೆ ಇದ್ದಂತಹ ನಾಲ್ಕು ಲವ್ ಬರ್ಡ್ಸ್ಗಳನ್ನ ಕೂಡ ಬಸ್ನಲ್ಲಿ ಕರ್ಕೊಂಡು ಹೋಗಿದ್ದಾರೆ. ಈ ಸಂದರ್ಭದಲ್ಲಿ ಗಿಳಿಮರಿಗಳಿಗೂ ಕೂಡ ಬಸ್ ಕಂಡಕ್ಟರ್ ಟಿಕೆಟ್ ಚಾರ್ಜ್ ಮಾಡಿದ್ದಾರೆ. ಅಜ್ಜಿ ಹಾಗೆ ಮೊಮ್ಮಗಳಿಗೆ ಶಕ್ತಿ ಯೋಜನೆಯಡಿ ಫ್ರೀ ಟಿಕೆಟ್ ಇತ್ತು. ಆದ್ರೆ ನಾಲ್ಕು ಗಿಳಿ ಮರಿಗಳಿಗೆ ಒಂದು ಗಿಳಿಗೆ ನೂರ ಹನ್ನೊಂದು ರೂಪಾಯಿ ಅಂತೆ ನಾಲ್ಕಕ್ಕೆ ನಾಲ್ನೂರ ನಲವತ್ನಾಲ್ಕು ರೂಪಾಯಿ ಚಾರ್ಜ್ ಮಾಡಿದ್ದಾರೆ. ನಾಲ್ಕು ಮಕ್ಕಳು ಅಂತ ನಮೂದಿಸಿ ಟಿಕೆಟ್ ಅನ್ನ ಕೊಟ್ಟಿದ್ದಾರೆ ಕಂಡಕ್ಟರ್. ಟಿಕೆಟ್ ನೋಡಿ ಅಜ್ಜಿ ಹಾಗೆ ಮೊಮ್ಮಗಳು ಶಾಕ್ ಆಗಿದ್ದಾರೆ. ನಮಗೆ ಫ್ರೀ ಪ್ರಯಾಣ, ಆದ್ರೆ ಈ ಗಿಳಿಮರಿಗಳಿಗೆ ಟಿಕೆಟ್ ತೆಗೆದುಕೊಳ್ಬೇಕಾಯ್ತಲ್ಲ ಅಂತ ಶಾಕ್ ಆಗಿದ್ದಾರೆ. ಈ ರೀತಿಯ ಘಟನೆ ರಾಜ್ಯದಲ್ಲಿ ಇದೇ ಮೊದಲೆಲ್ಲ ಆಗ್ತಾ ಇರೋದು. ಈ ಹಿಂದೆ ಶಿವಮೊಗ್ಗದಲ್ಲೂ ಕೂಡ ಕೋಳಿ ಮರಿಯೊಂದಕ್ಕೆ ಕಂಡಕ್ಟರ್ ಟಿಕೆಟ್ ನೀಡಿದಂತಹ ವಿಚಾರ ಭಾರಿ ಸದ್ದು ಮಾಡಿತ್ತು. ಇದೀಗ ಅಂಥದ್ದೇ ಘಟನೆಗೆ ಬೆಂಗಳೂರಿನಿಂದ ಮೈಸೂರಿಗೆ ಸಾಗುವಂತಹ ಕೆಎಸ್ಆರ್ಟಿಸಿ bus ಸಾಕ್ಷಿಯಾಗಿದೆ. ಈ ಸಂದರ್ಭದಲ್ಲಿ ಅಜ್ಜಿ ಪ್ರಶ್ನೆಯನ್ನ ಮಾಡಿದ್ದಾರೆ ಕಂಡಕ್ಟರ್ ಬಳಿ, ಗಿಳಿಮರಿಗಳಿಗೆ ಯಾಕೆ ಈ ರೀತಿ ಟಿಕೆಟ್ ಅನ್ನ ಕೊಟ್ರಿ ಅಂತ. ಆ ಸಂದರ್ಭದಲ್ಲಿ ನಿರ್ವಾಹಕರು ಉತ್ತರವನ್ನ ಕೊಟ್ಟಿದ್ದಾರೆ. ನಮ್ಮ ಇಲಾಖೆಯಿಂದ ಈ ರೀತಿ ಆದೇಶ ಇದೆ, ಪ್ರಾಣಿ ಪಕ್ಷಿಗಳನ್ನ ಬಸ್ನಲ್ಲಿ ತೆಗೆದುಕೊಳ್ಳುವಂತಹ ಸಂದರ್ಭದಲ್ಲಿ ಟಿಕೆಟ್ ಚಾರ್ಜ್ ಮಾಡಬೇಕು ಅಂತ. ಅದರಂತೆ ನಾನು ಟಿಕೆಟ್ ಅನ್ನ ಚಾರ್ಜ್ ಮಾಡಿದ್ದೆ, ಇಲ್ಲದೇ ಇದ್ರೆ ನನ್ನನ್ನ ಅಮಾನತು ಮಾಡ್ತಾರೆ ಅಂತ ಕಂಡಕ್ಟರ್ ಉತ್ತರವನ್ನ ಕೊಟ್ಟಿದ್ದಾರೆ. ಸದ್ಯಕ್ಕೆ ಈ ಗಿಳಿಮರಿಗಳು ಹಾಗೂ ಅಜ್ಜಿ ಮೊಮ್ಮಗಳ ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಸದ್ದು ಮಾಡ್ತಾ ಇದೆ.
ಸಮುದ್ರದ ಮೀನ್ ತಿನ್ಬೇಕು, ಬುದ್ಧಿ ಶಾರ್ಪ್ ಮಾಡ್ಬೇಕು, ಆದ್ರೆ ಏನ್ ಮಾಡೋದು? ಕರಾವಳಿಗೆ ಚಿಕ್ಕಮಗಳೂರು ನಗರ ಹೊಂದ್ಕೊಂಡಿದ್ರು ಫ್ರೆಶ್ ಆಗಿರುವ ಮೀನೇ ಸಿಗಲ್ವೇ ಅನ್ನೋ ಕೊರಗಿದ್ಯಾ? Don't worry, ಇನ್ಮೇಲೆ ಆ ಚಿಂತೆ ಬಿಡಿ. ಸ್ವಲ್ಪ ಹೇಳೋದನ್ ಕೇಳಿ. ಫ್ರೆಶ್ನೆಸ್ ತಾಜಾ ಮೀನುಗಳ ಹೊಸ ತಾಣಕ್ಕೆ ಸ್ವಾಗತ ಸುಸ್ವಾಗತ. ಚಿಕ್ಕಮಗಳೂರಿನ ಮೊಟ್ಟ ಮೊದಲ ಸುಸಜ್ಜಿತ ಗ್ರಾಹಕ ಸ್ನೇಹಿ ಮೀನು ಮಾರಾಟ ಮಳಿಗೆ ಫ್ರೆಶ್ನೆಸ್ ಇದೀಗ ಐಜಿ ರಸ್ತೆಯ ಮಲಬಾರ್ ಗೋಲ್ಡ್ ಸಮೀಪ ಪ್ರಾರಂಭವಾಗಿದೆ. ಉತ್ತಮ ಗುಣಮಟ್ಟದ ತಾಜಾ ಮೀನುಗಳಿಗಾಗಿ ನಮ್ಮ ಮಳಿಗೆಗೆ ಬನ್ನಿ. ಫ್ರೆಶ್ನೆಸ್, ಇನ್ಮೇಲೆ ಎಲ್ಲ ಫ್ರೆಶ್ ಫ್ರೆಶ್.
ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ್ಮೇಲೆ ನೀವು ಹೋಮ್ ಪೇಜ್ನಲ್ಲಿ ಕಮ್ಯುನಿಟಿ ಅನ್ನೋ ಆಪ್ಷನ್ ಸಿಗತ್ತೆ. ಈ ಕಮ್ಯುನಿಟಿ ಆಪ್ಷನ್ ಕ್ಲಿಕ್ ಮಾಡಿದ್ರೆ ಕೆಳಗಡೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೋಲ್ ಕ್ರಿಯೇಟ್ ಮಾಡಲಾಗಿದೆ. ನೀವು ಈ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಯಾರ್ ಗೆಲ್ತಾರೆ, ಯಾರ್ ಸೋಲ್ತಾರೆ ಅನ್ನೋ ಅಭ್ಯರ್ಥಿಗಳ ಭವಿಷ್ಯವನ್ನ ಚುನಾವಣೆಗೆ ಮುನ್ನವೇ ಊಹಿಸಬಹುದು. ಇದು ನೇರವಾಗಿ ಜನರ ಭಾಗವಹಿಸುವಿಕೆಯಿಂದಲೇ ನಡೆಯುವಂತಹ ಪೋಲ್ ಆಗಿರೋದ್ರಿಂದ ಯಾವುದೇ ಹೈಡ್ ಅಂಡ್ ಸೀಕ್ ಇರೋದಿಲ್ಲ. ಇಲ್ಲಿ ಜನಶಕ್ತಿಯೇ ನಿರ್ಣಾಯಕ. ಮತದಾನದ ದಿನದವರೆಗೂ ಈ ಪೋಲ್ ಓಪನ್ ಇರುತ್ತೆ. ಅದನ್ನ ಪ್ರತಿದಿನ news ಅಪ್ಡೇಟ್ನಲ್ಲಿ ಪ್ರಸಾರ ಮಾಡ್ತೀವಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.